ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನನಗಂತೂ ಒನ್ ವೀಕೇ ಆಗೋಯ್ತು, ಫುಲ್ ಹುಷಾರಿಲ್ದಂಗೆ ಆಗಿತ್ತು. ಅದಕ್ಕೋಸ್ಕರ ವೀಡಿಯೋಸ್ ಯಾವುದು ಪೋಸ್ಟ್ ಮಾಡಲಿಲ್ಲ. ಫುಲ್ ಫೀವರ್ ಬಂದಿತ್ತು, ಅದರಲ್ಲಿ ಕೆಮ್ಮು ನೆಗಡಿ ಇದು ಭಾಳ ಹೆವಿ ಆಗಿಬಿಟ್ಟಿತ್ತು ಹೇಳ್ರಿ. ನನಗೆ ಮಾತಾಡೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟೊಂದು ವಾಯ್ಸ್ ಎಲ್ಲ ಇದಾಗಿತ್ತು. ಮತ್ತು ಅಷ್ಟೇ ಸುಸ್ತಾಗೋದು. ಅದಕ್ಕೆ ತುಂಬ ಮಿಸ್ ಮಾಡ್ಕೊಂಡಿದ್ದೀರಾ. ತುಂಬ ಜನ ನನಗೆ ಕಾಮೆಂಟ್ಸ್ ಮಾಡಿದ್ರಿ, ಆ ಕಾಮೆಂಟ್ಸ್ಗೆಲ್ಲ ನನಗೆ ರಿಪ್ಲೈ ಮಾಡೋಕ್ಕೂ ಆಗಲಿಲ್ಲ. ಈಗ ಒಂದು ಗೌರಿ ಗಣೇಶ ಹಬ್ಬದ ದಿನವೂ ನನಗೆ ಹುಷಾರಿರಲಿಲ್ಲ, ಆದ್ರೂ ಹಬ್ಬ ಮಾಡಲೇಬೇಕು. ನಾಗರ ಪಂಚಮಿ ಹಬ್ಬ ಬೇರೆ ಮಾಡ್ತೀವಿ ನಾವು. ಹಾಗೆ ಸ್ನಾನ ಮಾಡಿಕೊಂಡು ಫೀವರ್ ಇರೋಳೆ ಆ ಥರ ಹಬ್ಬ ಮಾಡಿದೆ ಸಿಂಪಲ್ಲಾಗೆ. ಅದಕ್ಕೋಸ್ಕರ ಇವತ್ತಿಂದ ಸ್ವಲ್ಪ ಹಂಗೆ ಪರವಾಗಿಲ್ಲ, ಈಗಲೂ ಬಾಡಿ ಪೇನ್ಸ್ ಎಲ್ಲ ಜಾಸ್ತಿ ಇದೆ. ಆದ್ರೂ ಒಂದೊಂದು ವೀಡಿಯೋ ಕೊಡೋಣ, ಡೇ ಬೈ ಡೇ ಆದರೂ ಕೊಡೋಣ ಅಂತಂದು ಹೇಳ್ಬಿಟ್ಟು ಇವತ್ತು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಹುಷಾರಿಲ್ದಂಗೆ ಆಯ್ತಲ್ಲ, ಅವತ್ತಿಂದ ಮುಂದಿನ ಅಂದರೆ ಸಾರಿ ಹಿಂದಿನ ದಿನದ ವೀಡಿಯೋ ಇದು. ತುಮಕೂರಿಗೆ ಹೋಗಿದ್ವಿ, ನನ್ನ ಫ್ರೆಂಡು ಬಡವನಹಳ್ಳಿ ಮಂಜು ಅಂತಂದು. ಅದು ಯಾವ ಜನ್ಮದಲ್ಲಿ ಏನು ಇದು ಮಾಡಿದ್ವೋ ಗೊತ್ತಿಲ್ಲ ಆಗಲಿ. ಸೊ ಒಂದು ಸೇಮ್ ನಮ್ಮಮ್ಮ ಯಾವ ರೀತಿ ಕೇರ್ ಮಾಡ್ತಾರೋ ಅದೇ ರೀತಿಯೇ ಮಾಡ್ತಾಳೆ. ಸೊ ಹಂಗಾಗಿ ನನಗೆ ಒಂದು 2 ಮಂತ್ಸಿಂದ ಇಂಥ ಡೇಟಿನ ದಿನ ಬರಲೇಬೇಕು, ನೀನು ಬರಲೇಬೇಕು ಅಂತ ಹೇಳ್ತಾ ಇದ್ಲು. ಅವತ್ತಿನ ದಿನನೇ ಹುಷಾರಿಲ್ದಂಗೆ ಆಯಿತು ನನಗೆ. ಆದರೂ ಇನ್ನು ಹುಷಾರಿಲ್ಲ ಅಂತಂದರೆ ಬೇಜಾರು ಮಾಡ್ಕೊತಾಳೆ ಅಂತ ಹಂಗೆ ಬಂದ್ವಿ ನಾನು ನಮ್ಮ ಮನೆಯವರು ರೆಡಿ ಆಗಿಬಿಟ್ಟು. ನೋಡಿರಿ, ಡ್ರೆಸ್ಸು ಅಷ್ಟೇ ನನ್ನ ಫ್ರೆಂಡೇ ತೊಗೊಂಡು ಬಂದಿರೋವಂಥದ್ದು, ನನಗೆ ಕೊಡಿಸಿರೋವಂಥದ್ದು ಈ ಡ್ರೆಸ್ಸು. ಸೊ ತುಂಬ ಚೆನ್ನಾಗಿದೆ. ಅವಳು ಇದೇ ಥರನೇ ತೊಗೊಂಡಿದ್ದು. ಅವಳು ಸ್ವಲ್ಪ ನನಗಿಂತಲೂ ಚೂರು ಸಣ್ಣನೇ ಬರ್ತಾಳೆ, ಹಾಗಾಗಿ ಸ್ವಲ್ಪ ಲೂಸ್ ಆಯಿತು, ನನಗೆ ಯಾಕೋ ಸೆಟ್ ಆಗಲಿಲ್ಲ ಅಂದ್ಲು. ಸರಿ ಅಂತಂದು ಅವಳು ಆ ಥರ ಡ್ರೆಸ್, ಈಗ ನನ್ನ ಪಕ್ಕ ಇದ್ದಾಳಲ್ಲ ಅವಳೇನೆ ಮಂಜು ಅಂತ, ಅವಳು ಆ ಡ್ರೆಸ್ ಹಾಕಿದ್ಲು. ನಾನು ಈ ಟಾಪ್ ಅವಳು ಕೊಡಿಸಿರೋದೇ ಹಾಕ್ಕೋಬೇಕು ಅಂತ ನಾನು ಇದನ್ನು ಹಾಕ್ಕೊಂಡೆ. ಮತ್ತೆ ಹೇಳಿದ್ರು, ನಿನ್ಗೆ ಯಾವ್ದು ಇಷ್ಟನೋ ಅದು ಹಾಕ್ಕೊಂಡು ಬಾ, ಅದು ಇಷ್ಟ ಆಗಿಲ್ಲ ಅಂದೆ ಅಂತ ಹೇಳಿದ್ರು. ಇಲ್ಲ, ನನಗೆ ಅವಳು ಪ್ರೀತಿಯಿಂದ ಕೊಡ್ಸವಳೆ, ಅದು ಬೇರೆ ಚೆನ್ನಾಗಿದೆ, ಕೊಡಿಸಿರೋದೇ ಅಂತ ಅಲ್ಲ, ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಸರಿ ಅಂತಂದು ಅದನ್ನೇ ಹಾಕ್ಕೊಂಡೆ. ಅಲ್ಲಿ ಟೈಲರು ಅಷ್ಟೇ ತುಂಬ ಚೆನ್ನಾಗಿದೆ ಫ್ರಾಕ್ ಅಂತ ಹೇಳಿದ್ರು. ಹಾಕ್ಕೊಂಡು ಬಂದ್ವಿ. ಇಲ್ಲಿ ಇವರು ರಿಲೇಷನ್ಸ್ ಎಲ್ಲ ಇದ್ದರು, ಅವ್ರನ್ನ ಪರಿಚಯ ಮಾಡಿಸ್ಕೊಡ್ತಾ ಇದ್ಲು ನನಗೆ. ಬಂದಿದ್ದ ತಕ್ಷಣ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಇನ್ನೊಂದು ಎಲ್ಲಿಗೆ ಬಂದೆ ಅಂತ ನಿಮ್ಗೆ ಹೇಳಲೇ ಇಲ್ಲ. ತುಮಕೂರಿಗೆ ಬಂದಿರೋ ಅಂಥದ್ದು. ಇವರೆಲ್ಲ ಕಿಟ್ಟಿ ಪಾರ್ಟಿ ಮಾಡ್ತಾರೆ ಮಂತ್ಲಿ ಒಬ್ಬೊಬ್ಬರು, ಆ ರೀತಿ ಚೆನ್ನಾಗಿರುತ್ತೆ ಇವ್ರದ್ದೊಂಥರ ನೋಡೋದಕ್ಕೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ವಿಡಿಯೋ ನೋಡ್ತಾ ಇರಿ ಕೊನೆವರೆಗೂ. ತುಮಕೂರಲ್ಲಿ MG road ಇದೆಯಲ್ಲ, ಅಲ್ಲಿ ಹಟ್ ಅಂತ ಇದೆ, ದಿ ಹಟ್ ಅಂತ, ಅದರಲ್ಲಿ. ಸೊ ತುಂಬ ಇಷ್ಟ ಆಯಿತು ನನಗೆ. ಇವ್ರ ಬ್ಯಾಚಲ್ಲಂತೂ ಎಲ್ಲರೂ ಹೊಸೊಬ್ರು ಅನ್ನೋ ಥರನೇ ಇದು ಮಾಡಲಿಲ್ಲ ನಾನು. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಎಲ್ಲರೂ. ಇವರೆಲ್ಲ ಒಂದು ಗ್ರೂಪು. ಸೊ ಇವರು ಮಂತ್ಲಿ ಮಂತ್ಲಿ ಈ ರೀತಿ ಒಂದು ಕಿಟ್ಟಿ ಪಾರ್ಟಿ ಟೈಪ್ ಮಾಡ್ತಾ ಇರ್ತಾರೆ. ಇದು ನನಗೆ ಒಂಥರ ಈ ಹಪ್ಪಳ ಯಾವ ರೀತಿ ಇರುತ್ತೆ ಆ ರೀತಿ ಇತ್ತು. ಅದು ಕೊಟ್ಟಿದ್ರಲ್ಲ, ಅದು ಸ್ವಲ್ಪ ಸ್ಪೈಸಿಯಾಗಿತ್ತು ಜಾಸ್ತಿ. ನನಗೆ ನೆಗಡಿ ಆಗಿಬಿಟ್ಟು ಅದು ತಿನ್ನೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಂದು ಒಬ್ಬಳದೇ ಖಾರ ಇದೆಯಾ, ನಿಮ್ಮೆಲ್ರದ್ದು ಇದೆಯಾ ಅಂತ ಕೇಳಿದ್ರೆ, ಮಂಜು ನಂದು ತಿಂದು ನೋಡಿ ನೋಡ್ತಾವ್ರೆ. ಇಲ್ಲ ಇಲ್ಲ ಇಲ್ಲ, ಎಲ್ರದ್ದು ಒಂದೇ ಒಂದೇ ರೀತಿ ಇದೆ, ನಿನಗೆ ಖಾರ ಯಾಕೆ ಅನ್ನಿಸ್ತೈತೆ ಅಂತ ಅಂದರು. ಸರಿ ಅಂತ ಇನ್ನು ಎಲ್ಲರೂ ಮಾತಾಡ್ಕೊಂಡು ಅದು ತಿಂತ ಆಮೇಲೆ ಊಟ ಆರ್ಡ್ರ್ ಮಾಡಿದ್ರು. ಊಟ ಮಾಡೋಣ ಅಂತಂದು ಊಟಕ್ಕೆ ಅಂತ ಕೂತಿದ್ದೀವಿ. ತುಂಬ ಚೆನ್ನಾಗಿತ್ತು ಊಟ. ಏನು ಮಾಡೋಣ, ನನಗೆ ಫುಲ್ ಅದೆಲ್ಲ ಕೊಟ್ಟಿರೋದೆಲ್ಲ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಹಾಗಾಗಿ ಬೇಜಾರು ಮಾಡ್ಕೊಬೇಡಿ, ನನ್ನ ಕೈಲಿ ಆಗಲ್ಲ, ಸ್ವಲ್ಪ ಬಿಡ್ತೀನಿ ತಟ್ಟೆಯಲ್ಲಿ ಅಂತ ಅಂದೆ. ಪರವಾಗಿಲ್ಲ, ನಿನಗೆ ಎಷ್ಟಾದರೆ ಅಷ್ಟು ತಿನ್ನು ಅಂತಂದು ಹೇಳಿದ್ರು ನೋಡಿ. ಸೊ ಚೆನ್ನಾಗಿದೆ ಇವ್ರ ಗ್ರೂಪ್ ಎಲ್ಲ ಒಂಥರ ಭಾಳ ಫನ್ನಿಯಾಗಿ ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡ್ತಾಯಿದ್ರು.
ಹಾಗೆ ಅವರು ಆ ಕಡೆ ಇದ್ದಾರಲ್ಲ, ಅವರೆಲ್ಲ ಚಿಕ್ಕ ಮಕ್ಕಳಿಂದ. ಸೊ ಅವರೆಲ್ಲ ಇವರು ಡಾಟರ್ಸ್, ಅಂದರೆ ಇವರೆಲ್ಲ ಬಂದಿದ್ದಾರಲ್ಲ, ಸೊ ಇವ್ರ ಮಕ್ಕಳು ಅವರೆಲ್ಲನೂ. ಇಲ್ಲಿ ನೋಡಿ, ನೆಕ್ಸ್ಟ್ ಯಾರ್ದಿರುತ್ತೆ ಪಾರ್ಟಿ ಅಂತ ಆ ಥರ ಚೀಟಿ ಎಲ್ಲ ಬರ್ದಾಕಿರ್ತಾರೆ. ಸೊ ಆ ಚೀಟಿ ಒಂದು ಎತ್ಕೊಟ್ರೆ ಅದರಲ್ಲಿ ಯಾರ ನೇಮ್ ಬರುತ್ತೋ ಅವರು ಮಾಡಬೇಕು ಆ ಮಂತ್. ಆ ಥರ ಚೆನ್ನಾಗಿರುತ್ತೆ. ನಾವು ಈಗ ಡೇ ಅಂದರೆ ಡೈಲಿ ಬರೀ ಫ್ಯಾಮಿಲಿ, ಮನೆ ಕೆಲಸ, ಬರೀ ಇದೇ ಜಂಜಾಟದಲ್ಲಿ ಒಂದು ದಿನ ನಮಗೆ ಅಂತ ಫ್ರೀಯಾಗಿ ಫ್ರೀ ಮಾಡ್ಕೊಂಡು one day full time spend ಮಾಡಿದ್ರೆ ಫ್ರೆಂಡ್ಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜನ ನಮಗೆ ಈ ಥರ ಎಲ್ಲ ಆಗಲ್ಲ ಅಂತಂದು ಹೇಳ್ತಾ ಇರ್ತಾರೆ. ಹಾಗಾಗಿ ಅವ್ರವ್ರ ಅನುಕೂಲ ಅವ್ರದ್ದು. ಆದರೆ ಇವರು ಎಷ್ಟೇ ನಾವು ಬ್ಯುಸಿ ಇದ್ರೂ ಒಂದಿನ ನಾವು ಟೈಮ್ ಕೊಡಲೇಬೇಕು ನಮಗೋಸ್ಕರ ಅಂತಂದು ಈ ರೀತಿ ಎಲ್ಲ ಸೇರ್ತಾರೆ. ಸೊ ನಾನು ಯಾವತ್ತೂ ಎಲ್ಲೂ ಹೋಗಿಲ್ಲ. ಅದು ನನ್ನ ಫ್ರೆಂಡ್ ಒತ್ತಾಯದ ಮೇರೆಗೆ ಇಲ್ಲಿಗೆ ಬಂದಿದ್ದು. ತುಂಬ ಇಷ್ಟ ಆಯಿತು. ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೂ. ನೋಡಿ, ಹೊರಗಡೆ ತೋರಿಸ್ತಾ ಇದೀನಿ ಹಟ್ಟಲ್ಲಿ ಎಷ್ಟು ಚೆನ್ನಾಗಿದೆ. ನಾವು ಒಂದು ರೂಮ್ ಥರ ತಗೊಂಡಿದ್ರು ನಮಗೆ ಅಂತಂದು. ಅದು ನಾವು ಮಧ್ಯಾಹ್ನ 1 ಗಂಟೆಗೆ ಹೋದ್ವಿ, ಸಂಜೆ 5 ಗಂಟೆವರೆಗೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾವುದೇ ಥರ ಡಿಸ್ಟರ್ಬೆನ್ಸ್ ಆ ರೀತಿ ಏನಿರಲಿಲ್ಲ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ನಮಗೆ ಕೊಟ್ಬಿಟ್ಟಿದ್ರು ರೂಮೆಲ್ಲ. ಊಟ ಎಲ್ಲ ಮುಗಿಸಿದ್ವಿ. ಇನ್ನು ಗೇಮ್ ಸ್ಟಾರ್ಟ್ ಆಗ್ತಾ ಇದೆ. ಗೇಮ್ ಅಂದರೆ ಏನಂದರೆ, ಇದು ಬಲೂನ್ ಇರುತ್ತಲ್ಲ, ಅದು ಇನ್ನೊಂದು ಗೇಮ್ ಹೇಳಿದ್ರು. ಬಲೂನ್ನ ನಾವೇ ಊದ್ಬಿಟ್ಟು ತಗೊಂಡೋಗಿ ಟೇಬಲ್ ಮೇಲೆ ಇಟ್ಟು ಅದ್ರ ಮೇಲೆ ಕುತ್ಕೊಂಡು ಅದನ್ನು ಇದು ಮಾಡಬೇಕು, ಒಡೆದು ಹಾಕಬೇಕು, ಆ ಥರ ಇತ್ತು. ಆದರೆ ಅದನ್ನು ಊದಿ ತಗೊಂಡೋಗಿ ಕುತ್ಕೊಳ್ಳೋ ಅಷ್ಟು ಆಗಲ್ಲ, ಏನಾದರೂ ಬೇರೆದು ಐಡಿಯಾ ಮಾಡಿರಿ ಅಂದರೆ. ಸೊ ಇವರು ಅವ್ರು ಇದ್ದಾರಲ್ಲ, ಅವರೇನೆ ಈ ಐಡಿಯಾ ಮಾಡಿದ್ದು. ಎಡಗೈಯಲ್ಲಿ ಈ ಥರ ಲಿಫ್ಟ್ ಮಾಡಬೇಕು ಒಂದೇ ಕೈಯಲ್ಲೇ. ಅಲ್ಲಿ ಗ್ಲಾಸು ಈ ಥರ ಜೋಡಿಸ್ಬೇಕು, ಅಂದರೆ 3 2 ಅಲ್ಲಿ ಕೆಳಗಡೆ ಇಟ್ಟು ಮೇಲೆ ಮೂರನೇದು ಇಡಬೇಕು. ಆ ರೀತಿ ಒಂದು ಇದು ಮಾಡಿದ್ರು. ಸ್ಟಾರ್ಟಿಂಗ್ ನಾನು ಅದು ಗೇಮ್ ನೋಡಿಬಿಟ್ಟು ಈಸಿ ಅಂತ ಅಂದ್ಕೊಂಡೆ. ಆದರೆ ಅದು ಲಿಫ್ಟ್ ಮಾಡ್ತಾ ಇದ್ರಲ್ಲ, ಆವಾಗ ಗೊತ್ತಾಯಿತು ನನಗೆ. ನಾನು ಆಡೋವರೆಗೂ ಗೊತ್ತಾಗಲಿಲ್ಲ ಅದು. ಸೊ ನೋಡಿ, ನಾನು ಏನಕ್ಕೆ ಎರಡು ಕೈ ಬಳಸ್ತಾ ಇದ್ದಾರೆ, ಒಂದು ಕೈಯಲ್ಲಿ ಆಡ್ಬೋದಲ್ಲ ಅಂತ ನಾನು ಅಂದ್ಕೊತೀನಿ. ಆದರೆ ಅದು ಗ್ಲಾಸ್ ಜೋಡಿಸ್ಕೊಂಡು ಕೆಳಗಡೆ ನೋಡಬೇಕು ಗ್ಲಾಸ್ ಜೋಡಿಸೋದಕ್ಕೆ. ಮತ್ತು ಬಾಲ್ ಒಂದೇ ಕೈಯಲ್ಲೇ ಆ ರೀತಿ ಲಿಫ್ಟ್ ಮಾಡ್ತಾ ಇರಬೇಕು ಮೇಲೆ ಆ ರೀತಿ. ಅದು ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಈಸಿ ಅಂತ ಅಂದ್ಕೊಂಡೆ. ಯಾರಿಗೇ ಆಗಿರ್ಬೋದು, ಅವ್ರವ್ರ ಕೆಲಸ ಅವ್ರು ಮಾಡಿದಾಗಲೇ ಗೊತ್ತಾಗೋದು. ಸೊ ಬೇರೆಯವ್ರು ಮಾಡಬೇಕಾದ್ರೆ ಅದು ಈಸಿಯಾಗೆ ಕಾಣುತ್ತೆ, ಅದು ನಾವು ಮಾಡಿದ್ರೆ ಗೊತ್ತಾಗುತ್ತೆ ಅದ್ರ ಹಿಂದ್ಗಡೆ ಎಷ್ಟು ಕಷ್ಟ ಇರುತ್ತೆ ಏನೋ ಅನ್ನೋದು. ಸೊ ಮತ್ತೆ ಇವರು ತೋರಿಸ್ಕೊಡ್ತಾಯಿದ್ರು ಅವ್ರಿಗೆ, ಸಿಸ್ಟರ್ಗೆ. ಸೊ ಈ ರೀತಿ ಎಲ್ಲ ಈ ರೀತಿ ಅಂತಂದೆಲ್ಲ ತೋರಿಸ್ತಾಯಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಒಬ್ರಿಗೊಬ್ರು ಅವರೇ ಡಿಸ್ಕಷನ್ ಮಾಡ್ಕೊಳ್ಳೋದು, ಮತ್ತು ಅದು ಬೇಡ ಇದು ಬೇಡ ಅನ್ನೋದು ಚೆನ್ನಾಗಿತ್ತು. ಮತ್ತು ಇದ್ರ ಬದಲು ಇದು ನದಿ ದಡ ಅದು ಆಡಿಸಿದ್ರೆ ಚೆನ್ನಾಗಿರೋದು ಅಂತ ಅನ್ನಿಸ್ತಾ ಇತ್ತು ನನಗೂ ನಮ್ಮ ಮನೆಯವ್ರಿಗೂ. ಆದರೆ ಮಂಜು ನೋಡ್ರಿ ಫುಲ್ ಅವ್ರದ್ದೇ ಈ ಸಾರಿ ಅವ್ರದ್ದೇ ಇದ್ದಿದ್ದು, ಹಾಗಾಗಿ ನಮ್ಮನ್ನು ಇನ್ವೈಟ್ ಮಾಡಿದರು, ಹೋಗಿದ್ವಿ. ತುಂಬ ಇಷ್ಟ ಆಯಿತು ನನಗಂತೂ ಅವ್ರ ಪಾರ್ಟಿ ಎಲ್ಲನೂ ನೋಡಿ. ಸೊ ಎಲ್ಲರೂ ಒಂದು 7, 8, 4, 3 ಈ ಥರ ಸೆಟ್ ಗ್ಲಾಸ್ ಜೋಡಿಸಿದ್ರು. ನನಗೂ ಕೊಟ್ಟಿದ್ರು. ನಾನು ಒಂದು ಸ್ವಲ್ಪ ಹೊತ್ತು ಗೇಮೆಲ್ಲ ಆಡಿದೆ. ನಾನು ಬಂದುಬಿಟ್ಟು 9 ಸೆಟ್ಟೇನೋ ಜೋಡಿಸ್ದೆ.
ಸುಮ್ಮನೆ ನಾನು. ಆದರೆ ಇವರೆಲ್ಲ ವಿನ್ ಆಗಿರೋರಿಗೆ ಗಿಫ್ಟು ಆ ಥರ ಎಲ್ಲ ಇರುತ್ತೆ. ಸೊ ಏನಾದರೂ ಒಂದು ಕೊಡೋದು ಆ ಥರ ಅವರು ಪಾರ್ಟೀಲಿ ಆ ಥರ ಒಂದು ಇನ್ಕ್ಲೂಡ್ ಮಾಡ್ಕೊಂಡಿರ್ತಾರೆ. ಸೊ ನಾನು ಹೋಗಿದ್ನಲ್ಲ, ಹಾಗಾಗಿ ನನ್ನನ್ನು ಜಾಯಿನ್ ಮಾಡಿಸಿದ್ಲು ನನ್ನ ಫ್ರೆಂಡು, ನೀನು ಆಡು ಆಡು ಅಂತಂದು. ಸರಿ ಅಂತಂದು ಹೇಳ್ಬಿಟ್ಟು ನಾನು ಹೋದೆ. ಅಷ್ಟರಲ್ಲಿ ಇವರೆಲ್ಲ ಸ್ವಲ್ಪ ಇವ್ರದ್ದೆಲ್ಲ ಆಗಲಿ ಕಂಪ್ಲೀಟ್ ಆಗಲಿ ಅಂತ ನಿಂತ್ಕೊಂಡು ನೋಡ್ತಾ ಇದ್ವಿ. ಅದು ಬೇರೆಯವ್ರು ಆಡಬೇಕಾದ್ರೆ ಫುಲ್ ಎಂಜಾಯ್ಮೆಂಟ್ ಇರುತ್ತೆ ನೋಡೋದಕ್ಕೆ, ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ಗೇಮ್ಸ್ ಎಲ್ಲನೂ ನೋಡಿ. ಸೊ ಭಾಳ ಚೆನ್ನಾಗಿತ್ತು ಅದು. ನಾನು ಲೈವ್ ಇಡ್ಬೋದಾಗಿತ್ತು, ಏನಕ್ಕೆ ಲೈವ್ ಇಟ್ಟಿಲ್ಲ ಅಂದರೆ ಅದು ಸಾಂಗ್ಸ್ ಇಟ್ಟಿದ್ವಿ ಬ್ಯಾಕ್ಗ್ರೌಂಡಲ್ಲಿ. ಸೊ ಯೂಟ್ಯೂಬಲ್ಲಿ ನಿಮಗೆ ಗೊತ್ತೇ ಇದೆ, ಸಾಂಗ್ಸ್ ಎಲ್ಲ ಇಡೋ ಆಗಿಲ್ಲ. ಸೊ ಸಾಂಗ್ಸ್ ಎಲ್ಲ ಇಟ್ಬಿಟ್ರೆ ನಮಗೆ ಕಾಪಿರೈಟ್ ಎಲ್ಲ ಬಂದುಬಿಡುತ್ತೆ. ಹಾಗಾಗಿ ಎಲ್ಲನೂ ವಾಯ್ಸ್ ಅವರೇ ಕೊಡ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗಲೂ ಸ್ವಲ್ಪ ನನಗಿನ್ನೂ ಹುಷಾರಾಗಿಲ್ಲ, ವಾಯ್ಸ್ ಎಲ್ಲ ಚೇಂಜಸ್ ಇದೆ. ಆದ್ರೂ ಪಾಪ ಒಂದು ವೀಕೇ ಆಗೋಯ್ತು. ಸೊ ಅದರಲ್ಲಿ ನನಗೂ ಒಂಥರ ಮಿಸ್ ಮಾಡ್ಕೊಂಡು ಫೀಲಿಂಗು, ಯೂಟ್ಯೂಬ್ಗೆ ವೀಡಿಯೋ ಹಾಕಲಿಲ್ಲ ಅಂತಂದು ಸ್ವಲ್ಪ ಬ್ಯಾಲೆನ್ಸ್ ತೊಗೊಳ್ಳೋಣ ಅಂತಂದು ಹೇಳ್ಬಿಟ್ಟು ಈ ರೀತಿ ಇದು ಮಾಡ್ತಾಯಿದ್ದೀನಿ ನೋಡಿ. ಸೊ ಆ ರೀತಿ ಎಡಗೈಯಲ್ಲಿ ಆ ರೀತಿ ಮೇಲೆ ಹಾಕ್ತಾ ಇರಬೇಕು, ಅದನ್ನು ಕೆಳಗಡೆ ಬೀಳಿಸ್ಬಾರ್ದು. ಒಂದು ಸರಿ ಕೆಳಗಡೆ ಬಿಟ್ರೂ ಔಟು. 10 ಮಿನಿಟ್ಸಲ್ಲಿ ನೀವು ಎಷ್ಟು ಜೋಡಿಸ್, 1 ಮಿನಿಟ್, ಸಾರಿ 10 ಮಿನಿಟ್ ಅಲ್ಲ, 1 ಮಿನಿಟಲ್ಲಿ ಎಷ್ಟು ಜೋಡಿಸಿರೋ ಜೋಡಿಸಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ನಾನು 9 ಸೆಟ್ ಜೋಡಿಸ್ದೆ. ಚೆನ್ನಾಗಿತ್ತು ಒಂಥರ. ಆದರೆ ಸ್ವಲ್ಪ ಕಷ್ಟ ಆಯಿತು ಸ್ಟಾರ್ಟಿಂಗಲ್ಲಿ, ಅದು ಜೋಡಿಸೋಕ್ಕಾಗಲ್ಲ, ಮೇಲೆ ಅದನ್ನು ನೋಡ್ತಾ ಇರಬೇಕು, ಕೆಳಗಡೆ ಇದನ್ನು ಜೋಡಿಸ್ಬೇಕಲ್ಲ, ಅದೊಂಥರ ಕಷ್ಟ ಅನಿಸುತ್ತೆ ಗೇಮ್ ಆಡಬೇಕಾದ್ರೆ. ಒಟ್ಟಿನಲ್ಲಿ ಎಲ್ಲರೂ ಸೇರ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅವತ್ತಿನ ದಿನ ಅಂತೂ, ಭಾಳ ಇಷ್ಟ ಆಯಿತು ನನಗೆ ನೋಡಿ. ಸೊ ನೆಕ್ಸ್ಟ್ ಮಂತಿಂದು ಅದೇ ಚೀಟಿ ತೆಗೆದ್ರಲ್ಲ, ಅಲ್ಲಿ ಒಬ್ಬರು ಸಿಸ್ಟರ್ ಇದ್ದಾರೆ, ಅವ್ರದ್ದು ಇರುತ್ತೆ. ಸೊ ಇವರೆಲ್ಲ ಜಾಯಿನ್ ಆಗ್ತಾರೆ. ನಾನು ನನ್ನ ಫ್ರೆಂಡದಿತ್ತಲ್ಲ ಇವತ್ತು, ಹಾಗಾಗಿ ನಾನು ಬಂದಿದ್ದಾಯಿತು. ಸೊ ಇವ್ರಿಗೊಂದು ಟೈಮ್ ಕೊಟ್ಟರು. ಇವರಂತೂ ಹೆವಿ ಫನ್ನಿ, ತುಂಬ ಚೆನ್ನಾಗಿ ಮಾತಾಡ್ತಾಯಿದ್ರು ಎಲ್ಲರ ಜೊತೆನೂ ಅಷ್ಟೇ. ಅದನ್ನು ಆಗ್ತಾಯಿಲ್ಲ, ಸುಮ್ಮನೆ ಹಂಗೆ ಬಚ್ಚಿಟ್ಕೊಂಡು ಅದನ್ನು ಜೋಡಿಸ್ತಾ ಇದ್ರಲ್ಲ, ಸೊ ಹಂಗಾಗಿ ಅದು ಈ ಕಡೆ ಬಂದ್ಬಿಡ್ತು. ನಾನೊಂದು ಸರಿ ತಳ್ಕೊಟ್ಟೆ ಆ ಕಡೆ, ಆಡಲಿ ಸ್ವಲ್ಪ ಹೊತ್ತು ಚೆನ್ನಾಗಿರುತ್ತೆ ಆ ರೀತಿ ಆಡಿದ್ರೆ ಅಂತ. ಹಾಗೆ ಎಲ್ಲರೂ ಅಲ್ಲಿರೋರು ಎಲ್ಲರೂ ಟ್ರೈ ಮಾಡಿದ್ರು ಈ ಗೇಮ್ ಅಂತಲೂ, ಎಲ್ಲರೂ ತುಂಬ ಚೆನ್ನಾಗಿ. ಅದರಲ್ಲಿ ವಿನ್ ಯಾರಾದರೂ ಅಂತ ನನಗೆ ಗೊತ್ತಾಗಲಿಲ್ಲ. ಸೊ ಫೈನಲಿ ಅವರೇ ಡಿಸ್ಕಷನ್ ಮಾಡ್ತಾರೆ ಯಾರು ವಿನ್ನು, ಯಾರಿಗೆ ಗಿಫ್ಟ್ ಕೊಡಬೇಕು ಅನ್ನೋದು. ಎಲ್ಲರೂ ಡ್ರೆಸ್ಸಸ್ ಇದು ಸ್ವಲ್ಪ ಜನ ಪ್ಯಾಂಟು ಟೀ ಶರ್ಟ್ ಈ ಥರ ಹಾಕೊ ಬನ್ನಿ, ಸ್ವಲ್ಪ ಜನ ಲಾಂಗ್ ಫ್ರಾಕ್ಸ್ ಹಾಕಿ ಅಂತಂದೆಲ್ಲ ಮಾತಾಡ್ಕೊಂಡಿದ್ರಂತೆ. ಸೊ ಇವ್ರು ಹಾಕಿರೋ ಫ್ರಾಕ್ ಅಂತೂ ತುಂಬ ಚೆನ್ನಾಗಿತ್ತು, ಅದು ರಾಣಿ ಪಿಂಕಲ್ಲಿ ಭಾಳ ಇಷ್ಟ ಆಯಿತು ನನಗೆ. ಸೊ ಇವರೆಲ್ಲ ನನ್ನ ಲಾಗ್ಸ್ ನೋಡ್ತಾ ಇರ್ತಾರಂತೆ, ಸೊ ಮಾತಾಡ್ಸೋರು, ತುಂಬ ಖುಷಿ ಅನ್ನಿಸ್ತು ನನಗೂ, ಇವರು ನೋಡ್ತಾ ಇದ್ದಾರಲ್ಲ ನನ್ನ ವೀಡಿಯೋಸು ಅಂತ. ನೋಡಿ ಇವರೆಲ್ಲ ಅವ್ರ ಮಕ್ಕಳು, ಇವರು ಒಂದು ಸ್ವಲ್ಪ ಹೊತ್ತು ಗೇಮ್ ಆಡಬೇಕು ಅಂತಂದು ಹೇಳ್ಬಿಟ್ಟು ಬಂದಿದ್ದು ಈ ರೀತಿ. ಅಲ್ಲಿಗೆ ನಮ್ಮ ಲಾಸಿನ ಮಾನ್ವಿಕನ್ನ ಕರ್ಕೊಂಡು ಹೋಗಿದ್ರೆ ಅವರು ತುಂಬ ಚೆನ್ನಾಗಿ ಇರೋರು. ಆದರೆ ಏನು ಮಾಡೋದು, ನನಗೆ ಹುಷಾರಿರ್ಲಿಲ್ಲ, ಅವ್ರನ್ನ ನೋಡ್ಕೊಂಡು ನಾನು ಇನ್ನೆಲ್ಲಿ ಅಂತಂದು ಸುಮ್ಮನೆ ನಾವೇ ಹೋಗಿದ್ದಾಯಿತು.
ನಾವು ಹೋಗಿ ರಿಟರ್ನ್ ಬಂದಿದ್ದೆ ನೈಟ್ 10 ಗಂಟೆ ಆಯ್ತು ಹೇಳ್ರಿ, ಲೇಟ್ ಆಗೋಯ್ತು. ಇನ್ನು ಮಕ್ಳನ್ನ ಕರ್ಕೊಂಬಂದಿದ್ರೆ ಅವರು ಸ್ವಲ್ಪ ಹಿಂಸೆ ಕೊಡ್ತಾರೆ, ಅದು ಅಲ್ಲಿಗೆ ಇಲ್ಲಿಗೆ ಅಂತಂದು. ಅದರಲ್ಲಿ ನನಗೂ ಹುಷಾರಿಲ್ಲ, ಸೊ ಹಂಗಾಗಿ ಹೋಗ್ಬಿಟ್ಟು ಬರೋಣ, ಇನ್ನು ಬೇಜಾರು ಮಾಡ್ಕೊತಾಳೆ. ನನ್ನ ಫ್ರೆಂಡ್ ಅಂದರೆ ಹೆಂಗೆ ಅಂದರೆ ಇದು ಇನ್ಸ್ಟಾದಲ್ಲೇ ಪರಿಚಯ ಆಗಿಬಿಟ್ಟು ಈಗ ಕ್ಲೋಸ್ ಫ್ರೆಂಡ್ ಥರ ಆಗ್ಬಿಟ್ಟವಳೆ. ಫ್ರೆಂಡ್ ಅನ್ನೋದಕ್ಕಿಂತಲೂ ಸದ್ಯ ಅಕ್ಕ ತಂಗಿ ಯಾವ ರೀತಿ ಇರ್ತಾರೋ ಅದೇ ರೀತಿ ಇರ್ತಾಳೆ ನನ್ನ ಜೊತೆ. ಏನೇ ಆಗಿರ್ಬೋದು. ಮೊನ್ನೆ ಎಲ್ಲ ಒಂದು ಬಸ್ಸಿಗೆ ಪಾರ್ಸಲ್ ಕಳಿಸಿದ್ಲು, ಎಲ್ಲ ಸ್ವೀಟ್ಸ್ ಅಂತೆ. ನಾನು ಇದು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಊಟ ಮಾಡೋಕ್ಕೆ ಟೈಮ್ ಇರಲ್ಲ ನಿನಗೆ ಅಂತಂದು ಪುಳಿಯೋಗರೆ ಗೊಜ್ಜು ಒಂದು ಡಬ್ಬಿಗೆ ಮಾಡಿಬಿಟ್ಟು, ಮತ್ತು ಉಪ್ಪಿನಕಾಯಿ, ಸ್ವೀಟ್ಸ್ ತಿನ್ನೋಕ್ಕೆ, ಮತ್ತು ಖಾರ ಬೂಂದಿ, ಸಿಹಿ ಬೂಂದಿ ಈ ಥರ ಎಲ್ಲನೂ, ಮತ್ತು 2 ಟಾಪ್ಸು ಈ ರೀತಿ ಎಲ್ಲ ಬಸ್ಸಿಗೆ ಕಳಿಸಿದ್ಲು, ಪಾವಗಡ ಬಸ್ಸಿಗೆ. ನಾವು ಹೋಗ್ಬಿಟ್ಟು ಪಾವಗಡ ತೊಗೊಂಡು ಬಂದ್ವಿ. ಈಗಲೂ ಅಷ್ಟೇ, ನಾನು ತೋರಿಸ್ತೀನಿ ಆಮೇಲೆ. ಈಗ ನೋಡಿ ಫೈನಲಿ ಈ ರೀತಿ ಗೇಮ್ಸು ನೋಡಿ, ಎಲ್ಲ ಆ ಗೇಮ್ ಎಲ್ಲ ಕಂಪ್ಲೀಟ್ ಆಯಿತು, ಬಲೂನ್ದೆಲ್ಲ ಕಂಪ್ಲೀಟ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಗೇಮ್ ಸ್ಟಾರ್ಟ್ ಮಾಡಿದ್ರು. ಇದಂತೂ ಎಷ್ಟು ನಕ್ಕಿದ್ದೀವಿ ಅಂದರೆ ಅಷ್ಟಿಷ್ಟು ನಕ್ಕಿಲ್ಲ, ಅಷ್ಟು ಚೆನ್ನಾಗಿತ್ತು ಈ ಗೇಮ್, ನನಗೆ ತುಂಬ ಇಷ್ಟ ಆಯಿತು. ಒಂದೊಂದು ಟೇಬಲಲ್ಲಿ 4 4 ಮೆಂಬರ್ಸ್ ಕುತ್ಕೋಬೇಕು. ಆ ರೀತಿ ಒಬ್ಬರು ನಿಂತ್ಕೊಂಡು ಕ್ಲ್ಯಾಪ್ಸ್ ಇದು ಮಾಡ್ತಾರೆ. ನೆಕ್ಸ್ಟ್ ನಾವು ಚೇಂಜ್ ಆಗೋಷ್ಟರಲ್ಲಿ ಒಂದು ಟೇಬಲಲ್ಲಿ 3 ಜನ ಇರಬೇಕಷ್ಟೇ, ಇನ್ನೊಬ್ರು ಔಟು. ಆ ರೀತಿ ಚೆನ್ನಾಗಿತ್ತು ಗೇಮು. ಸೊ ಇವರೇ ಸಿಸ್ಟರ್ ಎಲ್ಲ ಹೇಳ್ಕೊಡ್ತಾ ಇದ್ದೆ ಎಲ್ರಿಗೂ ನೋಡಿ. ಸೊ ಆ ರೀತಿ ರೂಲ್ಸ್ ಎಲ್ಲ, ಅದು ಗೇಮಲ್ಲಿ ಏನೇನು ರೂಲ್ಸ್ ಇರುತ್ತೋ ಅದೆಲ್ಲ ಹೇಳ್ತಾಯಿದ್ರು. ಸರಿ ಈ ರೀತಿ ಈ ರೀತಿ ಇರಬೇಕು ಅಂತಂದು, ಸರಿ ಅಂತಂದು ಹೇಳ್ಬಿಟ್ಟು ಅವ್ರು ಕ್ಲಾಪ್ಸ್ ಹೊಡೆಯೋದಕ್ಕೂ ಮುಂಚೆನೇ ಎಲ್ಲರೂ ಎದ್ದು ಓಡ್ತಾವ್ರೆ ಸುಮ್ಮನೆ. ಚೆನ್ನಾಗಿರುತ್ತೆ ಇದಂತ ನೋಡಿ. ಕ್ಲಾಪ್ಸೇ ಮಾಡೋದಿಲ್ಲ, ಆಗಲೇ ಹೋಗಿ ಮಂಜಿ ಎಲ್ಲಿ ಕುತ್ಕೊಂಡು ಅವಳು ನೋಡ್ರಿ, ನಾನು ಪಕ್ಕ ಇದ್ದಿದ್ದಾಗಲೇ ಓಡೋಗ್ಬಿಟ್ಟು ಆ ಕಡೆ ಟೇಬಲಲ್ಲಿ ಕುತ್ಕೊಂಡ್ಬಿಟ್ಟವಳೆ. ಇದರಲ್ಲಿ ಲಾಸ್ಟ್ ವಿನ್ ಆಗಿದ್ದು ಯಾರು ಅಂತ ನೋಡಿ, ಹಾಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ನೋಡಿ ಅವ್ರೀಗ ನೀಟಾಗಿ ಎಲ್ಲ ಹೇಳ್ಕೊಡ್ತಾರೆ, ಇದೇ ರೀತಿ ಇದೇ ರೀತಿ ಅಂತಂದು. ಸರಿ ಅಂತಂದು ನಾವು ಅನ್ನೋದು, ಮತ್ತು ಒಬ್ರಿಗೊಬ್ರು ಎಲ್ಲಿ ಗುದ್ಕೊಬಿಡ್ತೀವೋ ಅಂತ ಭಯ ನನಗೆ. ನೋಡಿ ಅವ್ರು ಸ್ಟಾರ್ಟ್ ಅಂತಂದು ಚಪ್ಪಾಳೆ ಕ್ಲಾಪ್ಸ್ ಹೊಡೆದ್ಬಿಟ್ರೆ ಆಮೇಲೆ ಎಲ್ಲರೂ ಓಡೋಕೆ ಕುತ್ಕೊಬಿಡೋದು. ಅವ್ರವ್ರ ಪ್ಲೇಸಲ್ಲಿ ಅವ್ರು ಇರಬಾರ್ದು ಅಷ್ಟೇ, ಎಲ್ಲಾದರೂ ಕುತ್ಕೊಳ್ರಿ, ನೀವು ಕೂತಿರೋ ಪ್ಲೇಸಲ್ಲಿ ನೀವು ಕೂತ್ಕೊಂಡಿರಬಾರ್ದು ಅಷ್ಟೇ ಆ ಟೇಬಲಲ್ಲಿ ಅಂತಂದು ಹೇಳಿದ್ರು ಅವರು. ಹಾಂ ನೋಡಿ, ಒಬ್ರಿಗೊಬ್ರು ನಾನು ಇದ್ದಾಗ್ತೀನಿ ಅಂದ್ಕೊಂಡೆ, ಸದ್ಯಕ್ಕೆ ಅವರೇ ಇದು ಮಾಡಿದ್ರು ನೋಡಿ ಆ ರೀತಿ. ಈಗ ಅದರಲ್ಲಿ ಒಬ್ಬರು ಔಟ್ ಆದರು, ಆ ಸಿಸ್ಟರು. ಈಗ ಅವರು ಕ್ಲಾಪ್ಸ್ ಹೊಡಿತಾರೆ. ಇನ್ನು ಒಂದೊಂದು ಟೇಬಲಲ್ಲಿ 3 3 ಜನ, ಇನ್ನೊಂದು ಟೇಬಲಲ್ಲಿ 4 ಜನ ಇರಬೇಕು ಅಂತಂದು ಹೇಳ್ತಾಯಿದ್ರು ಅವರು. ಸೊ ಹಂಗೆ ಒಬ್ಬರಾದ್ಮೇಲೆ ಒಬ್ಬರು ಈ ರೀತಿ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅವತ್ತಿನ ದಿನ ಅಂತೂ. ನನಗೆ ತುಂಬ ಇಷ್ಟ ಆಯಿತು. ಫೈನಲಿ ಇವರೇ ಅವರ ಡಾಟರ್ಸ್ ಎಲ್ಲ ಮಕ್ಕಳಿದ್ದಾರೆ ಅಂದ್ರಲ್ಲ, ಸೊ ಅವರೇನೆ ವಿನ್ ಆಗಿದ್ದು ನೋಡಿ. ಅವ್ರ ಕ್ಲಾಪ್ಸ್ ಹೊಡೆದೇ ಇಲ್ಲ, ಆಗಲೇ ಓಡೋದ್ರು ಎಲ್ರೂ. ಇದೊಂಥರ ಫುಲ್ ಎಕ್ಸೈಟ್ಮೆಂಟು, ಅವ್ರು ಯಾವಾಗ ಹೊಡಿತಾರೆ ಯಾವಾಗ ಓಡೋಗೋಣ ಅಂತ ಆ ರೀತಿ.
<laughs> ನಾನು ಅವ್ರ ಕಾಲು ತುಳಿದ್ಬಿಟ್ಟೆ, ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ನಾನು ಆ ಥರ ಮುಗ್ದು ಹೋಗಿದ್ದು ಸೈಡ್ಗೆ. ಸೊ ಹಿಂಗೆ ಅರೆ <laughs> ನಾನು ವೀಡಿಯೋದಲ್ಲೇ ನೋಡ್ತಾ ಇರೋದು, ನಾನು ಅಲ್ಲಿ ಕೂತಿದ್ನಲ್ಲ, ಸೊ ಹಂಗಾಗಿ ಅಷ್ಟಾಗಿ ಅಬ್ಸರ್ವ್ ಮಾಡಲಿಲ್ಲ. ವೀಡಿಯೋ ನೋಡಬೇಕಾದ್ರೆ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಆಟಾಡಿದ್ದೀವಿ ಅವತ್ತಿನ ದಿನ ಅಂತ. ನೋಡಿ, ಎಷ್ಟೇ ಟೆನ್ಷನ್ಸ್ ಇದ್ದರು, ಎಷ್ಟೇ ನಮಗೆ ಪ್ರಾಬ್ಲಮ್ಸ್ ಅನ್ನೋದಿದ್ರು, ಈ ಥರ ಒಂದು ದಿನ ಹೆಣ್ಮಕ್ಳೆಲ್ಲ ಫ್ರೆಂಡ್ಸು ತುಂಬ ಜನ ಇರ್ತಾರೆ, ಎಲ್ಲರೂ ಈ ರೀತಿ ಒಟ್ಟಿಗೆ ಸೇರಿಬಿಟ್ಟು ಅವತ್ತಿನ ದಿನ ಫುಲ್ ಅವ್ರಿಗಾಗಿ ಟೈಮ್ ಕೊಟ್ಟು ಈ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಮೈಂಡ್ಗೂ ಮನಸ್ಸಿಗೂ ಎಲ್ಲ ರಿಲೀಫ್ ಸಿಗುತ್ತೆ. ಹಾಗಾಗಿ ಇವ್ರದ್ದು ನನಗೆ ತುಂಬ ಇಷ್ಟ ಆಯಿತು ಈ ರೀತಿ ಎಲ್ಲ ಇವರು ಮಾಡ್ತಾ ಇರೋದು. ಸ್ವಲ್ಪ ಜನಕ್ಕೆ ಆ ಟೈಮು ಇರಲ್ಲ ಬರೋದು ಹೋಗೋದು ಅಲ್ಲ ಹೇಳಿದ್ದು. ಒಂದು ವೇಳೆ ನಿಮ್ಗೆ ಆ ರೀತಿ ಒಂದು ಟೈಮ್ ಅನ್ನೋದು ಬಿಡುವು ಮಾಡ್ಕೊಂಡು ನಮಗೂ ಒಂದು ಟೈಮ್ ಬೇಕು, ಒಂದಿನ ಬೇಕು ಅನ್ನೋದಿದ್ರೆ ಈ ರೀತಿ ಹೆಣ್ಮಕ್ಳೆಲ್ಲ ಒಟ್ಟಿಗೆ ಸೇರಿಬಿಟ್ಟು ಈ ರೀತಿ ಎಂಜಾಯ್ ಮಾಡ್ಬೋದು. ಭಾಳ ಚೆನ್ನಾಗಿ ಅನಿಸುತ್ತೆ, ಮೈಂಡ್ ರಿಲೀಫ್ ಆಗುತ್ತೆ ಮೇಯ್ನು. ಎಷ್ಟೇ ಸ್ಟ್ರೆಸ್ ಇದ್ರೂ ನಮಗೆ ಫೀಲ್ ಅನ್ನೋದು ತುಂಬ ಚೆನ್ನಾಗಿ ಕೊಡುತ್ತೆ ಈ ಗೇಮ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು ಈ ರೀತಿ. ಸೊ ನನಗೆ ಹೇಳ್ಬೇಕಂದ್ರೆ ಯಾರೂ ಫ್ರೆಂಡ್ಸೇ ಇಲ್ಲ. ಅದರಲ್ಲಿ ನನಗೆ ಮಂಜು ಸಿಕ್ಕಿರೋದು ತುಂಬ ಖುಷಿ. ಯಾಕಂದರೆ ನಾನು ಎಷ್ಟು ಬ್ಯುಸಿ ಇದ್ದೀನಿ ಏನು ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾಳೆ ಮೇಯ್ನು. ಯಾವಾಗಲೂ ನೀನು ಫೋನ್ ಮಾಡಲ್ಲ ಮಾತಾಡಲ್ಲ ಅಂತಂದು ಹೇಳ್ಬಿಟ್ಟು ಯಾವತ್ತೂ ಬೇಜಾರು ಮಾಡ್ಕೊಂಡೋಳೆ ಅಲ್ಲ. ಅವತ್ತು ಗೃಹ ಪ್ರವೇಶ ಇತ್ತಲ್ಲ, ಅವತ್ತಿನ ದಿನ ನನಗೆ ಇನ್ವೈಟ್ ಮಾಡಿ ಪರಿಚಯ ಮಾಡ್ಕೊಂಡಿರೋಳು. ಸೊ ಅವಾಗವಾಗ ಅಷ್ಟೇ ಫೋನ್ ಮಾಡಿ ಮಾತಾಡಿಸ್ತಾಳೆ. ಆದರೆ ಆ ಪ್ರೀತಿ ಇದೆಯಲ್ಲ, ಅದು ಎಷ್ಟೋ ದಿನದಿಂದ ಇದೇ ರೀತಿ ಒಂದೇ ರೀತಿ ಇದ್ದೀವಿ, ಯಾವಾಗಲೂ ಮಾತಾಡ್ತಾ ಇರ್ತೀವಿ ಅನ್ನೋ ರೀತಿ ಇರ್ತಾಳೆ. ಅವು ನನ್ನ ಮೈಂಡ್ಸೆಟ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋಳು. ಮೇಯ್ನ್ ಅರ್ಥ ಮಾಡ್ಕೋಬೇಕಲ್ವ. ಸೊ ಎಲ್ಲರೂ ಒಂದೇ ರೀತಿ ಇರಲ್ಲ. ಅದರಲ್ಲಿ ನನಗೆ ಇದು ವೀಡಿಯೋಸ್ ಅಂತೆ, ಈಗ ಸ್ಯಾರಿ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡಿಬಿಟ್ಟು ಇನ್ನೂ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾಳೆ. ಸೊ ಯಾವಾಗಲಾದರೂ ಫೋನ್ ಮಾಡಿದ್ರು 10 ನಿಮಿಷದ ಮೇಲೆ ಮಾತಾಡೋದೇ ಇಲ್ಲ. ಅಕ್ಕ ಬ್ಯುಸಿ ಇದ್ದೀರಾ, ಸರಿ ಅಕ್ಕ ಆಯಿತು ಕೆಲಸ ನೋಡ್ಕೊಳ್ಳಿ, ಆಯಿತು ನಾನು ನೆಕ್ಸ್ಟ್ ಯಾವಾಗಲಾದರೂ ಮಾಡ್ತೀನಿ ಅಂತಂದು ಬೇಜಾರೇ ಮಾಡ್ಕೊಳ್ಳಲ್ಲ. ನಿಜ ಆ ಥರ ಮನಸ್ಥಿತಿಯವ್ರು ಇರೋದು ತುಂಬ ಕಡಿಮೆ. ಸೊ ನಾವು ಏನೇ ಒಳ್ಳೇದು ಮಾಡಲಿ ಅದರಲ್ಲಿ ನಾವು ಬ್ಯಾಡಾಗಿ ಯೋಚನೆ ಮಾಡೋರು, ಬ್ಯಾಡು ಅನ್ನೋದು ನಮ್ಮ ಬಗ್ಗೆ ಹೇಳೋರೇ ತುಂಬ ಜನ ಸಿಗ್ತಾರೆ. ಅಂಥದ್ರಲ್ಲಿ ಈ ಥರ ಒಂದು ಹುಡುಗಿ ಸಿಕ್ಕಿರೋದು ನನಗೆ ನಿಜ. ನನಗೆ ಅಕ್ಕ ತಂಗಿರು ಯಾರೂ ಇಲ್ಲ ಅಂತ ತುಂಬ ಬಾಧೆ ಪಡ್ತಾ ಇರ್ತೀನಿ ಯಾವಾಗ್ಲೂ. ಸೊ ದೇವ್ರಾಗ ದೇವರೇ ಕಳಿಸ್ಕೊಟ್ಟಿದ್ದಾನೆ ಅಂತ ಅನಿಸುತ್ತೆ ನನಗೆ. ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ಸೊ ಬರೀ ಅವಳಿಂದನೇ ಕೊಡ್ಸೋಕ್ಕೆ ಟ್ರೈ ಮಾಡ್ತಾಳೆ ನನಗೆ. ಆದ್ರೂ ನಾನು ಈಗ ಏನಾದರೂ ಇದು ಮಾಡಲೇಬೇಕು ಅನ್ನೋದು ನನ್ನ ಮನಸ್ಸಲ್ಲೂ ಇರುತ್ತೆ. ಅದು ಕೊಟ್ಟರೆ ನನಗೆ ಅದು ಬೇಡ ಇದು ಬೇಡ ಅಂತಂದು ಹೇಳ್ತಾ ಇರ್ತಾಳೆ, ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು. ಆಮೇಲೆ ಇಲ್ಲಿಂದ ನೋಡಿರಿ ಸಾಂಗ್ಸ್ ಎಲ್ಲ ಇಟ್ಕೊಂಡು ಮತ್ತೆ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಮತ್ತು ಕೊನೆಯದಾಗಿ ಒಂದೇ ಒಂದು ಪಿಕ್ ತೊಗೊಂಡ್ವಿ. ಸೊ ಬಂದಿರೋದಕ್ಕೆ ಗುರ್ತಿಗೆ ಇರಲಿ ಅಂತಂದು ಈಗ ಬ್ಯಾಗ್ಸ್ ಎಲ್ಲ ತೊಗೊಂಡ್ವಿ. ನೆಕ್ಸ್ಟ್ ಹೊರಡೋಣ ಮನೆಗೆ ಅಂತಂದು. ಎಲ್ಲರೂ ನೋಡ್ರಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾವ್ರೆ. ಅಲ್ಲಿಂದ ಈಗ ನಾವು ಕಾರಲ್ಲೇ ಹೋಗಿದ್ವಲ್ಲ, ಮಂಜುನು ಕರ್ಕೊಂಡು ನಮ್ಮ ಜೊತೆ ನಾವು ಬಡವನಹಳ್ಳಿಗೆ ಹೋಗ್ತಾ ಇದ್ದೀವಿ. ಮಧುಗಿರಿ ಹತ್ರ ಬಡವನಹಳ್ಳಿ ಬರೋದು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಈಗ ಅವ್ರ ಮನೆ ಹತ್ರ ಡ್ರಾಪ್ ಮಾಡಿ ಮತ್ತೆ ನಾವು ನೆಕ್ಸ್ಟು ಪಾವಗಡ ಹೊರಡಬೇಕು. ಸುಮಾರು ಅಂದರೆ ಅವತ್ತು 10 ಗಂಟೆನೇ ಆಯ್ತು ಹೇಳ್ರಿ ನಾವು ಮನೆಗೆ ಬರೋಷ್ಟರಲ್ಲಿ.
ಒಂದು 7, 7:30 ಆಗಿತ್ತು ಇಲ್ಲಿ ಬರೋಷ್ಟರಲ್ಲಿ. ನೋಡ್ರಿ ಮನೆ, ಇದೇ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ ಮಾತ್ರ, ದೊಡ್ಡ ಮನೆ. ಇಷ್ಟು ದೊಡ್ಡ ಮನೆ ಇದ್ರೂ ಸೊ ಅವರು ಎಲ್ಲ ಚೆನ್ನಾಗಿದ್ದಾರೆ ಮನೆ ಕಡೆ ಎಲ್ಲನೂ. ಒಂದು ಸ್ವಲ್ಪನೂ ದುರಾಂಕಾರ ಆಗಿರ್ಬೋದು, ಕೊಬ್ಬು, ಆ್ಯಟಿಟ್ಯೂಡ್ ಈ ಥರ ಏನೂ ಇಲ್ಲ. ಸೊ ನಾವು ಹೆಂಗಿರ್ತೀವೋ ಏನೂ ಇಲ್ಲದೆ ಇರೋರು ಅದೇ ರೀತಿಯೇ ಇರ್ತಾರೆ ನಮ್ಮ ಜೊತೆ. ಅದವ್ರ ದೊಡ್ಡ ಗುಣ ಅಂತಂದು ಹೇಳ್ಬೋದು. ನೋಡಿ ಎಷ್ಟೊಂದು ಐಟಮ್ಸ್ ಎಲ್ಲ ಹೊರಗಡೆ ಇಟ್ಟಿದ್ದಾರೆ. ಇದರಲ್ಲಿ ಒಂದು ಚೇರ್ ತೊಗೊಳಕ್ಕಾಗಲ್ಲ ಮಂಜು ನಮಗೆ ಅಂತ ಅಂದರೆ, ಯಾಕ ಏನಕ್ಕಂತೀರ ಹಂಗೆ, ನೆಕ್ಸ್ಟ್ ಇಯರ್ ನೋಡಿ ನೀವು ಒಂದು ಮನೆ ಕಟ್ತೀರಾ ಅಂತಂದು ಹೇಳ್ತಾ ಇದ್ಲು. ನೋಡಿ ಎಷ್ಟೊಂದು ಐಟಮ್ ಎಲ್ಲ ಹೊರಗಡೆನೆ ಹಾಕಿದ್ರು. ಇಲ್ಲಿ ಎರಡು ನಾಯಿ ಮರಿಗಳಿದ್ವು, ತುಂಬ ಚೆನ್ನಾಗಿ ನೋಡ್ಕೊಂತಾಳೆ ಹೇಳ್ರಿ. ಅದಕ್ಕೆ ಅವು ಬಂದಿದ ತಕ್ಷಣ ಓಡ್ ಬಂದ್ಬಿಟ್ವು ಮಕ್ಕಳು ಇವರು. ಸೊ ಇವರಂತೂ ತುಂಬ ಇಂಪ್ರೂವ್ಮೆಂಟ್ ಆಗಿರೋ ನಾಲೆಡ್ಜ್ ಮಕ್ಕಳು. ಭಾಳ ಬಂದಿದ ತಕ್ಷಣ ವಿಶ್ ಮಾಡಿದ್ರು, ಮಾತಾಡಿಸಿದ್ರು. ಅಮ್ಮ ಇವರು ಯೂಟ್ಯೂಬರ್ ಅಂತಂದು ಹೇಳಿದ್ರು. ಹಾಗೆ ನನ್ನ ಲಾಗ್ಸು ಇವರು ಟಿವಿಲಿ ಇಟ್ಕೊಂಡು ನೋಡ್ತಾ ಇರ್ತಾರಂತೆ. ಹಾಗಾಗಿ ನಾನು ಬಂದಿದ ತಕ್ಷಣ ಟಿವಿ ಎಲ್ಲ ಆನ್ ಮಾಡಿ ಇಡೋಕ್ಕೆ ಅಂತ ಹುಡುಗ ನನ್ನ ಫ್ರೆಂಡ್ ಮಗ ಎಲ್ಲ ಇದು ಮಾಡ್ತಾಯಿದ್ದ. ಮನೆ ನೋಡಿ, ನಾನು ಈ ಮನೆ ತೋರಿಸೀನಿ, ನಾನು ಇನ್ಸ್ಟಾದಲ್ಲಿ ತೋರಿಸೀನಿ, ಯೂಟ್ಯೂಬಲ್ಲಿ ತೋರಿಸೀನಿ. ಗೃಹ ಪ್ರವೇಶಕ್ಕೆ ಬಂದಿದ್ವಿ, ಅವಾಗ ಅರ್ಜೆಂಟಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸಿದ್ದೆ ಅಷ್ಟೇ. ಈಗ ನೋಡಿ ಅವ್ರ ಅಜ್ಜಿ ತಾತನೂ ಇದ್ದಾರೆ ಮನೆಯಲ್ಲಿ. ಇನ್ನು ಬಂದ್ವಲ್ಲ, ಬಂದಿದ ತಕ್ಷಣ ಈಗ ಚೇರ್ಸ್ ಎಲ್ಲ ತೆಗಿತಾವನೆ, ಚೇರ್ ಮೇಲೆ ಕುತ್ಕೊಳ್ರಿ ಅಂತ ಬೇಡ, ಇದ್ರ ಮೇಲೆ ಸಾಕು ಅಂತ ನಾನು ಸರಿ ಅಂತ ಇಲ್ಲಿ ಒಂದು ಸ್ವಲ್ಪ ನಾನು ಕಾಮೆಂಟ್ಸ್ಗೆ ಬೆಳಗ್ಗೆಯಿಂದ ರಿಪ್ಲೈ ಮಾಡಿರಲಿಲ್ಲ. ಮತ್ತು ಸ್ಯಾರಿ ಎನ್ಕ್ವೈರಿಗೆ ಎಲ್ಲ ಮಾಡಿದರು. ಸ್ವಿಚ್ ಆಫ್ ಮಾಡಿದ್ದೆ ಮೊಬೈಲು, ಈಗ ಆನ್ ಮಾಡಿಬಿಟ್ಟು ಅದು ಅವ್ರಿಗೆಲ್ಲ ರಿಪ್ಲೈ ಮಾಡ್ತಾ ಕೂತಿದ್ದೆ. ನನ್ನ ಫ್ರೆಂಡ್ ಹಂಗೆ ಹೋಗಂಗಿಲ್ಲ, ಟೀ ಕುಡ್ಕೊಂಡು ಹೋಗ್ಬೇಕು ಅಂತಂದು ಕೂರಿಸಿದ್ಲು. ಟೀಗೆ ಇಟ್ಟಿದ್ಲು. ಅದಕ್ಕೆ ಈಗ ನನ್ನ ಚಾನಲ್ಲು ನೋಡಬೇಕಲ್ವಾ, ಸೊ ಅವ್ರಿಗೆ ಹಂಗೇನಂತ ಇಟ್ಕೊಂಡು ನೋಡೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಲಾಗ್ಸು ಒಳ್ಳೆ ಸೀರಿಯಲ್ ಟೈಪ್ ಕಾಣಿಸ್ತಾ ಇತ್ತು ನೋಡೋದಕ್ಕೆ. ನಾವು ಡೈಲಿ ಇದೇ ಥರನೇ ನೋಡೋದು ಮೊಬೈಲಲ್ಲಿ ಇಟ್ಕೊಂಡು ಅಂತ ಹೇಳ್ತಾ ಇದ್ಲು ಮಂಜುನು ಮತ್ತು ಮಗ. ನಿಜ ತುಂಬ ನೋಡಿ ಆ ಥರ ನೋಡ್ತಾರಂತೆ ಡೈಲಿ ಟಿವಿಯಲ್ಲೇ ಇಟ್ಕೊಂಡು. ಅದಕ್ಕೆ ಫುಲ್ ಅಡಿಕ್ಟ್ ಆಗಿಬಿಟ್ಟಾರೆ ನನ್ನ ಲಾಗ್ಸ್ಗೆ. ತುಂಬ ಖುಷಿ ಅನಿಸುತ್ತೆ, ಏನೋ ಒಂದು ನಾನು ಏನೋ ಒಂದು ಇದು ಮಾಡಿದ್ದೀನಲ್ಲ ಚಿಕ್ಕದಾಗಾದ್ರೂ ಹಳ್ಳೀಲಿ ಇದ್ಕೊಂಡು ಅಂತ ಅನಿಸುತ್ತೆ ಒಂದೊಂದು ಸಾರಿ. ಆದರೂ ಅದೆಲ್ಲ ನೀವು ಇಷ್ಟಪಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ಒಳ್ಳೆ ಗುಣ, ಒಳ್ಳೆ ಮನಸ್ಸಿಂದ ನಾನು ಈ ರೀತಿ ಸ್ವಲ್ಪ ಹಂಗೆ ಹೆಸರು ಮಾಡೋಕ್ಕೆ ಸಾಧ್ಯ ಆಯಿತು. 1 ರೂಪಾಯಿ ನಾನು ದುಡ್ದು ತಿಂತಾಯಿದ್ದೀನಿ ಅಂದರೆ ಅದೆಲ್ಲ ನೀವು ಕೊಟ್ಟಿರೋವಂಥ ಭಿಕ್ಷೆ ಅಂತ ಅಂದ್ಕೋಬೋದು, ನೀವು ಕೊಟ್ಟಿರೋವಂಥ ಪ್ರೀತಿ. ಸೊ ಇದೇ ರೀತಿ ಇರಲಿ ನನ್ನ ಮೇಲೆ ಅಂತ ಹೇಳ್ತಾ ಇದ್ದೀನಿ ಎಲ್ರಿಗೂ. ಸೊ ಇಲ್ಲಿ ನಾವು ಹೋಗಿದ್ವಲ್ಲ, ಅಲ್ಲೇದು ಸ್ವಲ್ಪ ಪಿಕ್ಸ್ ಎಲ್ಲ ಟಿವಿಲೇ ಹಾಕ್ಬಿಟ್ಟು ತೋರಿಸ್ತಾ ಇದ್ಲು, ಈ ರೀತಿ ಬಂದಿದೆ ನೋಡೋಕ್ಕ ಎಲ್ಲ ಅಂತಂದು. ಸೊ ಎಲ್ಲ ನೋಡ್ತಾ ಇದ್ವಿ. ಭಾಳ ಚೆನ್ನಾಗಿದೆ ಮನೆ ಮಾತ್ರ, ತುಂಬ ಇಷ್ಟ ಆಯಿತು ನನಗೆ, ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ಇನ್ನೇನು ಟೀ ಕುಡಿದ್ವಿ, ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಟ್ಲು. ಬಿಸಿ ನೀರು ಕುಡಿದೆ, ಫುಲ್ ಕೋಲ್ಡಾಗಿತ್ತು. ಬಿಸಿನೀರು ಕುಡ್ದಾದ್ಮೇಲೆ ಈಗ ಅರಿಶಿನ ಕುಂಕುಮ ತಾಂಬೂಲ ಎಲ್ಲ ಕೊಟ್ಟರು. ಸೊ ಈಗ ತಗೊಂಡು ಮತ್ತೆ ನಮಗೆ ಕಡಲೆಕಾಯಿ ಅಂತೆ, ಬಾಳೆಹಣ್ಣು, ಪೂಜೆಗೆ ಹೂವು ಎಲ್ಲ ದುಡ್ಡಿಗೆ ತಗೊಂಡು ಸುಮಾರು ಅಂದರೆ ಒಂದು 500 ಮೇಲೇ ಆಗೋಯ್ತು. ಅದು ಎಲ್ಲ ದುಡ್ಡಿಗೆ ತಗೊಂಡು ನಮಗೆ ಕೊಟ್ಟಲು. ಬೇಡ ಅಂದ್ರೂ ಅಲ್ಲಿ ಬಸ್ ಸ್ಟಾಪಿಗೆ ಬಂದು ಎಲ್ಲ ಕೊಡಿಸಿ ಸರಿ ಅಂತಂದು ಹೇಳ್ಬಿಟ್ಟು ನಮಗೆ ಬಾಯ್ ಮಾಡಿ ಮನೆಗೆ ಹೋದ್ಲು. ಅಲ್ಲಿಂದ ನಾವು ನೆಕ್ಸ್ಟು ಬಂದಿದ್ದು ನೋಡಿ ಪಾವಗಡದಲ್ಲಿ ಈಗ ಎಂಟ್ರಿ ಆದ್ವಿ, ತೋರಿಸ್ತಾ ಇದ್ದೀನಿ. ಇದು ಕಡೆ ಶನಿವಾರ ಇರ್ಬೋದು, ಹೌದು ಕಡೆ ಶನಿವಾರನೇ. ಅವತ್ತು ಜಾತ್ರೆ ಬೇರೆ, ಜನ ನೋಡಿ ಎಷ್ಟೊಂದು ಜನ, ಲೈಟ್ ಅರೇಂಜ್ಮೆಂಟ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇದೆಲ್ಲ ನೋಡ್ತಾ ಇದ್ರೇ ಒಂಥರ ಮನಸ್ಸಿಗೆ ಖುಷಿ ಅನ್ನಿಸ್ತಾ ಇತ್ತು. ದೇವಸ್ಥಾನ ಪಾವಗಡದಲ್ಲಿ ಶನಿಮಹಾತ್ಮ ದೇವಸ್ಥಾನ ಅಂದರೆ ತುಂಬ ಫೇಮಸ್ಸು, ಎಲ್ರಿಗೂ ಗೊತ್ತೇ ಇರುತ್ತೆ. ಎಲ್ಲೆಲ್ಲಿಂದನೂ ತುಂಬ ಜನ ಎಲ್ಲ ಬರ್ತಾರೆ ಇಲ್ಲಿ ಈ ದೇವಸ್ಥಾನಕ್ಕೆ. ತುಂಬ ಮಹಿಮೆ ಇರೋ ದೇವಸ್ಥಾನ, ದೇವರು. ಸೊ ನೀವು ಬಂದುಬಿಟ್ಟು ದೇವರ ಆಶೀರ್ವಾದ ತೊಗೊಳ್ರಿ ಇಲ್ಲಿ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಒಂದು 10, 10:30ಗೆ ರೀಚ್ ಆದ್ವಿ ಮನೆಗೆ. ಈ ರೀತಿ ಇತ್ತು ಅವತ್ತಿನ ವೀಡಿಯೋ. ಸೊ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಸಿಗೋಣ ನಾಳೆ. Thank you for watching. Bye.